ನೀವು ಮನೇಲಿ ಟಿ ವಿ ನೋಡ್ತಿದ್ದೀರಾ, ಯಾವುದೋ ಒಂದು ಚಾನೆಲ್ ನೋಡ್ತಿದ್ದೀರಾ, ನಿಮಗೆ ಆ ಪ್ರೋಗ್ರಾಮ್ ಇಷ್ಟ ಆಗಲಿಲ್ಲ, ಏನು ಮಾಡ್ತೀರಾ? ರಿಮೋಟ್ ತಗೊಂಡು ಚಾನೆಲ್ ಚೇಂಜ್ ಮಾಡ್ತೀರಾ, ನಿಮಗೆ ಇಷ್ಟವಾದ ಪ್ರೋಗ್ರಾಮ್ನ ನೋಡೋಕ್ಕೆ ಶುರು ಮಾಡ್ತೀರಾ, ರೈಟ್? ಅದೇ ಥರ ಮನಸ್ಸಲ್ಲಿ ದುರಾಲೋಚನೆಗಳು ಬಂದಾಗ ದಯವಿಟ್ಟು ಮನಸ್ಸಿನ ಚಾನೆಲ್ನ ಚೇಂಜ್ ಮಾಡಿ. ಯಾವ ಚಾನೆಲ್ಗೆ ಹೋಗೋದು ಅಂದ್ರ, ನಮ್ಮ ಜೀವನದಲ್ಲಿ ಏನು ಪಾಸಿಟಿವ್ ಆಗಿ ನಡೀತಿದೆ ಅಂದ್ರ, ಒಂದು ಹೇಳ, ನಿನ್ನೆ ರಾತ್ರಿ ಕೋಟ್ಯಾಂತರ ಜನ ಮಲಗಿದ್ರು, ಬೆಳಗ್ಗೆ ಅದರಲ್ಲಿ ಕೆಲವರು ಏಳಲೇ ಇಲ್ಲ. ಆದರೆ ನೀವು ಎದ್ದಿದ್ದೀರಾ, ಉಸಿರಾಡ್ತಿದ್ದೀರಾ, ಈ ಆಡಿಯೋ ಕೇಳ್ತಿದ್ದೀರಾ, ಇದಕ್ಕಿಂತ ಒಂದು ಪಾಸಿಟಿವ್ ಥಾಟ್ ಬೇಕಾ? ಈ ಥರ ನಿಮ್ಮ ಮನಸ್ಸಲ್ಲಿ ದುರಾಲೋಚನೆಗಳು ಬಂದಾಗ ಯಾವುದೋ ಒಂದು ಪಾಸಿಟಿವ್ ಥಾಟ್ಗೆ ಚಾನೆಲ್ನ ಶಿಫ್ಟ್ ಮಾಡಿ. ಫಿಸಿಕ್ಸಲ್ಲಿ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಎರಡು ವಸ್ತುಗಳು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದು ಮನಸ್ಸಿಗೂ ಅನ್ವಯಿಸುತ್ತೆ ಅನ್ಸುತ್ತೆ. ಯಾವುದೋ ಒಂದು ನೆಗೆಟಿವ್ ಥಾಟ್ ಬಂದಾಗ ಆ ಜಾಗದಲ್ಲಿ ಒಂದು ಪಾಸಿಟಿವ್ ಯೋಚನೆಯನ್ನ ಹೇಗಾದ್ರೂ ತರಿಸಿದ್ರೆ ಅಲ್ಲಿಂದ ನೆಗೆಟಿವ್ ಥಾಟ್ ಆಟೋಮ್ಯಾಟಿಕ್ ಆಗಿ ಅದು ಜಾಗ ಖಾಲಿ ಮಾಡಲೇಬೇಕು. ಇದು ಕಷ್ಟ ನಂಗೆ ಗೊತ್ತು, ಆದರೆ ಟ್ರೈ ಮಾಡೋಣ ಅಂತ ಹೇಳ್ತಿದ್ದೀನಿ. ಅಂದರೆ ನಮ್ಮ ಜೀವನದಲ್ಲಿ ನಡೆಯುತ್ತಿರುವಂಥ ಯಾವುದೋ ಒಂದು ಒಳ್ಳೆ ವಿಷಯದ ಬಗ್ಗೆ ಆಗಾಗ ಗಮನ ಕೊಡ್ತಿರ್ಬೇಕು, ಚಾನೆಲ್ಗೆ ಶಿಫ್ಟ್ ಆಗ್ತಿರ್ಬೇಕು. ಅದೇ ಥರ ಇನ್ನೊಂದು ದೊಡ್ಡ ನೆಗೆಟಿವ್ ವಿಷಯ ಅಂದರೆ ಅನವಶ್ಯಕವಾದ ಹೋಲಿಕೆ, ಅನ್ನೆಸೆಸರಿ ಕಂಪ್ಯಾರಿಸನ್. ಅಂದರೆ ಇನ್ನೊಬ್ಬರ ಜೀವನ ಶೈಲಿಗೆ ನಮ್ಮ ಜೀವನವನ್ನು ಹೋಲಿಕೆ ಮಾಡಿ ಕೊರಗ್ತಾ ಕೂತ್ಕೊಳ್ಳೋದು. Life is elsewhere, happiness is elsewhere ಅಂತ ಕೊರಗಿ ಕೂರೋ ಬದಲು ನಾವಿರೋ ಜಾಗದಲ್ಲಿ, ನಾವು ಮಾಡೋ ಕೆಲಸದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಇನ್ನೂ ಉತ್ತಮವಾಗಿ ಏನು ಮಾಡ್ಬೋದು, ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಂತ. See, the right comparison would be who you are and who you can be. ನೀವು ಏನಾಗಿದ್ದೀರಾ, ನೀವು ಏನಾಗಬಲ್ಲರಿ, ನಿಮಗೆ ಅಪಾರವಾದ ಸಾಧ್ಯತೆಗಳಿವೆ, ನಿಮಗೆ ಗೊತ್ತು ನೀವು ಯಾವ ಮಟ್ಟಕ್ಕೆ ತಲುಪಬಲ್ರಿ ಅಂತ. ಆ ವಿಶ್ವರೂಪವನ್ನು ಹೇಗೆ ಪಡೆಯೋದು ಅಂತ ಅದ್ರ ಕಡೆ ಗಮನ ಕೊಡೋದು. ಅಂದರೆ ನೀವು ಯಾರೇ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಒಟ್ಟಿನಲ್ಲಿ ಒಳ್ಳೆ ವ್ಯಕ್ತಿ ಆಗಿರ್ಬೋದು. ಆದರೆ ಅದಕ್ಕಿಂತ ಶ್ರೇಷ್ಠವಾದ ವ್ಯಕ್ತಿ ನಿಮ್ಮಲ್ಲಿರ್ತಾನೆ. ಆ ವ್ಯಕ್ತಿನ ನೀವು ಹೊರಗೆ ತರಲೇಬೇಕು. ನೀವು ಏನೇ ಕೆಲಸ ಮಾಡ್ತಿದ್ರೂ ಕೂಡ ಈಗ ನೀವು ಮಾಡ್ತಿರುವ ಅದೇ ಕೆಲಸವನ್ನ ಇನ್ನೂ ಶ್ರೇಷ್ಠವಾದ ರೀತಿಯಲ್ಲಿ ಮಾಡೋಕ್ಕೆ ಒಂದು ಅವಕಾಶ ಇರುತ್ತೆ. ಅದನ್ನು ನಾವು ಹುಡುಕ್ಲೇಬೇಕು. ಅದನ್ನ ಈ ಹೊಸ ವರ್ಷದಲ್ಲಿ ಮಾಡೋಣ. ಈ ವರ್ಷ ನಿಮ್ಮ ಜೀವನದ ಸಕಾರಾತ್ಮಕ ವರ್ಷವಾಗಲಿ, ನೆಗೆಟಿವ್ ಥಾಟ್ಸಿಂದ ದೂರ ಇರುವಂಥ ವರ್ಷವಾಗಲಿ ಫ್ರೆಂಡ್ಸ್.